ಜೀವನದಲ್ಲಿ ತೃಪ್ತಿ ಇಲ್ಲದ ಪುರುಷರ ನಡವಳಿಕೆ ಹೀಗಿರುತ್ತೆ. ಜೀವನದಲ್ಲಿ ಪುರುಷ ಹೆಚ್ಚು ಅತೃಪ್ತರಾದಾಗ ಕೆಲವು ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಿಬಿಡ್ತಾರೆ. ಅತ್ಯಂತ ಅತೃಪ್ತಿ ಹೊಂದಿರುವ ಪುರುಷ ಸಾಮಾನ್ಯವಾಗಿ ಈ ಏಳು ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಿಬಿಡ್ತಾನೆ. ಬನ್ನಿ, ಹಾಗಾದರೆ ಆ ಏಳು ಕೆಲಸಗಳು ಯಾವ ಅನ್ನೋದನ್ನು ತಿಳಿಯೋಣ. ಜೀವನದಲ್ಲಿ ಅತೃಪ್ತಿ ಹೊಂದಿದ ಪುರುಷ ಸಂತೋಷವನ್ನು ಹುಡುಕುವುದನ್ನು ನಿಲ್ಲಿಸುತ್ತಾನೆ. ತಮ್ಮ ಕಾಳಜಿಯನ್ನು ಮಾಡೋದನ್ನು ನಿಲ್ಲಿಸಿಬಿಡುತ್ತಾರೆ. ಬೇರೆಯವರೊಂದಿಗೆ ಸಂಪರ್ಕ ಇಟ್ಕೊಳ್ಳೋದನ್ನು ನಿಲ್ಲಿಸಿಬಿಡುತ್ತಾರೆ. ಜೀವನದಲ್ಲಿ ಯಾವುದೇ ಗುರಿಗಳನ್ನು ಇಟ್ಟುಕೊಳ್ಳುವ ಮನಸ್ಸು ಮಾಡೋದೇ ಇಲ್ಲ. ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದನ್ನು ನಿಲ್ಲಿಸಿಬಿಡುತ್ತಾರೆ. ತಮ್ಮ ಬಗ್ಗೆ ದಯೆ ವ್ಯಕ್ತಪಡಿಸೋದನ್ನು ಇಂಥ ಮಂದಿ ನಿಲ್ಲಿಸುತ್ತಾರೆ. ಇಂಥ ಮಂದಿ ಅಪಾಯ ತಗೊಳ್ಳೋದನ್ನು ನಿಲ್ಲಿಸಿಬಿಡುತ್ತಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.